ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುರುವಾರ ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸ್ಥಳ ಅನುಭವ ಮಂಟಪ ಕಂಟಿ ಸರ್ಕಲ್ ಇಳಕಲ್ದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿದರು. ಅಧ್ಯಕ್ಷತೆ ಮತ್ತು ಉದ್ಘಾಟಕರು ಶಾಸಕರು ವಿಜಯಾನಂದ್ ಎಸ್ ಕಾಶಪ್ಪನವರ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಇಳಕಲ್ ನಗರಸಭೆ ಮತ್ತು ಹುನಗುಂದ ಪುರಸಭೆ ಮತ್ತು ಎಲ್ಲ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಹುನಗುಂದ ತಾಲೂಕು ತಹಸೀಲ್ದಾರ್ ಶ್ರೀ ನಿಂಗಪ್ಪ ಬಿರಾದಾರ್ ಮತ್ತು ಇಳಕಲ್ ತಾಲೂಕು ತಹಶೀಲ್ದಾರ್ ಶ್ರೀ ಎಸ್ ಬಿ ಕೂಡಲಗಿ, ಅಧ್ಯಕ್ಷರು ಶಿಕ್ಷಕರ ದಿನಾಚರಣೆ ಸಮಿತಿ ಶ್ರೀ ಮುರಳೀಧರ್ ಎಚ್ ದೇಶಪಾಂಡೆ, ತಾಲೂಕು ಪಂಚಾಯತ್ ಹುನಗುಂದ್ ಮತ್ತು ಇಳಕಲ್ ಸದಸ್ಯರು ಶ್ರೀ ಸದಾಶಿವ ಗುಡಗುಂಟಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹುನಗುಂದ್ ಶ್ರೀ ಎಂ ಎಂಎಚ್ ಕೋಟಿ, ಅಕ್ಷರ ದಾಸೋಹ ಪ್ರಭಾರ ಶ್ರೀಮತಿ ಜಾಸ್ಮಿನ್ ಕಿಲೇದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು Hungund Shri A H Gowdar, nodal ಅಧಿಕಾರಿಗಳು ಉದ್ಘಾಟಿಸಿದರು. ವರದಿ ಸಮೀರ್ ಬೀಳಗಿ, ಸನಾ ಸುದ್ದಿವಾಹಿನಿ.
ವಿಶ್ವವಿದ್ಯಾಲಯಕ್ಕೆ ಅವರು ಉಪನ್ಯಾಸಕರಾಗಿ ಬಂದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂದಕ್ಕೆ ಅವರು ಕೋಲ್ಕತ್ತಾ ಯೂನಿವರ್ಸಿಟಿಗೆ ಹೊರಟು ನಿಲ್ತಾರೆ. ಪಾಠ ಮಾಡಿದ್ದು ಮೂರು ವರ್ಷ ಮಾತ್ರ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪಾಠ ಮಾಡಿರುವುದು ಮೂರು ವರ್ಷ ಮಾತ್ರ. ಅದನ್ನ ಎ ಎನ್ ಮೂರ್ತಿರಾಯ್ ಅವರು ವರ್ಣಿಸ್ತಾರೆ. ಟಾಂಗಾ ಗಾಡಿಗೆ ಅಲಂಕಾರವನ್ನ ಮಾಡಿ ಕುದುರೆಯ ಬದಲಿಗೆ ವಿದ್ಯಾರ್ಥಿಗಳೇ ಆ ಟಾಂಗವನ್ನ ಎಳ್ಕೊಂಡು ಹೋಗಿ ಇಡೀ ರೈಲ್ವೆ ಸ್ಟೇಷನ್ ಸುಂದರವಾಗಿಟ್ಕೊಂಡು ಅವರು ಕುಳಿತುಕೊಳ್ತಕ್ಕಂಥ ಕಂಪಾರ್ಟ್ಮೆಂಟ್ ಅನ್ನ ಹೂವಿನಲ್ಲಿ ಅಲಂಕರಿಸಿ ಅವರನ್ನ ಬೀಳ್ಕೊಟ್ರಲ್ಲ. ಮೂರು ವರ್ಷದ ಸೇವೆಯಲ್ಲಿ ಇಷ್ಟನ್ನ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಯಿತು ಅಂತಂದ್ರೆ ನಾವು ನಮ್ಮ ಸೇವಾವಧಿಯಲ್ಲಿ ಮೂವತ್ತು ಮೂವತ್ತೈದು ವರ್ಷಗಳಿಂದ ಎಷ್ಟು ಶಿಷ್ಯರನ್ನು ಹುಟ್ಟಾಕಲಿಕ್ಕೆ ಸಾಧ್ಯ ಇದೆ ಯೋಚನೆ ಮಾಡಿ. ಇದು ನಮ್ಮ ತಾಕತ್ತು. ಒಬ್ಬ ಇಂಜಿನಿಯರ್ ಡಾಕ್ಟರ್ ಮಾಸ್ಟರ್ಗಳನ್ನ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಬ್ಬ I A S officer ಮೇಸ್ಟರ್ಗಳನ್ನ ಮೇಡಮ್ಗಳನ್ನ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಮನಸ್ಸು ಮಾಡಿದ್ರೆ ನೂರು ಜನ I A S ಆಫೀಸರ್ಸ್ಗಳನ್ನ, ನೂರು ಜನ ಇಂಜಿನಿಯರ್ಸ್ಗಳನ್ನ, ಸಾವಿರ ಜನ ಡಾಕ್ಟರ್ಸ್ಗಳನ್ನ ತಯಾರು ಮಾಡುವುದು ಅದು ನಮ್ಮ ಶಕ್ತಿ. ಅದು ಅದಕ್ಕೆ ಹೆಮ್ಮೆ ಪಡ್ಕೊಳ್ಬೇಕು. ಅದಕ್ಕೆ ಕೇಳಿದಾಗ ನೀನೇನು ವೃತ್ತಿ ಮಾಡ್ತಿದ್ದೀಯ ಅಂದ್ರೆ ದೇಶವನ್ನು ಕಟ್ತಾ ಇದ್ದೇನೆ. ದೇಶವನ್ನು ಕಟ್ಟಲಿಕ್ಕೆ ಇಂಜಿನಿಯರ್ಸ್ ಬೇಕು, ಡಾಕ್ಟರ್ಸ್ ಬೇಕು, ಬೇರೆ ಬೇರೆ ಕೌಶಲ ಹೊಂದಿರತಕ್ಕಂತಹ ನಿಪುಣರು ಬೇಕು ಅಂತವರನ್ನ ರಚನೆ ಮಾಡತಕ್ಕಂತಹ ಕಾಯಕದಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದೇನೆ ಅನ್ನಬೇಕು ಅಭಿಮಾನದ ಸಂಗತಿ. ನಾನು ಹಾವೇರಿಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅಂದಿನ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸಿ ಎಂ ಉದಾಸಿಯವರು ನಮ್ಮ ಶಾಲೆಗೆ ಭೇಟಿ ಕೊಟ್ಟಿದ್ದರು. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವರು ಬಂದವರು ಆಫೀಸಲ್ಲಿ ಕೂತ್ಕೊಂಡ್ರು. ನಾವೆಲ್ಲ ನಿಂತಿರೋದನ್ನ ಕೇಳಿ, ಮಾಸ್ಟ್ರೇ ನೀವೆಲ್ಲ ಕೂತ್ಕೋತೀರೋ ಅಥವಾ ನಾನು ನಿಂತ್ಕೊಳ್ಬೇಕೋ ಕೇಳಿದ್ರು. ಆಗ ಹೇಳ್ತಾರೆ ಅವರು, ಶಿಕ್ಷಕರು ಈ ಸಮಾಜದಲ್ಲಿ ಬಹಳ ದೊಡ್ಡ ಗೌರವವನ್ನು ಹೊಂದಿರತಕ್ಕಂಥವರು, ಹಾಗಾಗಿ ನಾವು ನಿಮ್ಮನ್ನ ನಿಲ್ಲಿಸಿ ಮಾತನಾಡುವಂಥದ್ದು ಅದು ಶೋಭೆ ತರುವಂಥದ್ದಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅಂದ್ರೆ ಸಮಾಜದಲ್ಲಿ ಶಿಕ್ಷಕರ ಬಗ್ಗೆ ಎಲ್ಲರಿಗೂ ಗೌರವದ ಭಾವನೆಗಳಿದೆ. ಆದ್ರೆ ನಾವು ಕಾಣಬೇಕಷ್ಟೇ, ನಮಗೆ ಕಾಣುವ ಕಣ್ಣು ಮತ್ತು ಹೃದಯಗಳು ನಮಗೆ ಬೇಕಾಗ್ತದೆ. ಹಾಗಾಗಿ
ಹಾಗೂ ಉದ್ಘಾಟಕರಾಗಿ ಆಗಮಿಸಿರುವ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಡಾಕ್ಟರ್ ಶ್ರೀ ವಿಜಯಾನಂದ ನಿಗಮ, ಕರ್ನಾಟಕ ಸರ್ಕಾರ ಹಾಗೂ ಜನಪ್ರಿಯ ಶಾಸಕರ ಹುನಗುಂದ. ಜೋರಾದ ಚಪ್ಪಾಳೆಯೊಂದಿಗೆ ಒಂದು ವೇದಿಕೆಗೆ ಮುಖ್ಯ ಅತಿಥಿಗಳು ಹಾಗೂ ವಿಶೇಷ ಆಹ್ವಾನಿತ ಕಾರ್ಯಕ್ರಮಕ್ಕೆ ಒಂದು ವೇದಿಕೆಯ ಮೇಲೆ ನಾವು ಕರೆತರ್ತಾ ಇದ್ದೀವಿ. ಅದೇ ರೀತಿ ಒಂದು ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ.
ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಬಸವಣ್ಣ ಬಾಬಾರೋ ಈ ಭುವಿಗೆ ಬಸವಣ್ಣ.
ಆದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನನ್ನು ಬಿಟ್ಟು ಮತ್ತಾರಿಲ್ಲ ಎನ್ನುವನವೇ ಅಂತ ಒಂದು ಜ್ಞಾನವನ್ನು ಒಳಗೊಂಡಿರುವ ಶಿಕ್ಷಕ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವ ಈ ಒಂದು ಸುಂದರ ಸರಳ ಸಂಭ್ರಮದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಪೂಜ್ಯ ಶ್ರೀ ಮಣ್ಣಿರಂಜನ ಪ್ರಣವ ಸ್ವರೂಪಿಗಳಾಗಿರುವ ಗುರು ಮಾತು.
ಗ್ರಂಥ ಪುಷ್ಪ ಸಮರ್ಪಣೆಯ ಮೂಲಕ ಸಭೆಯ ಎಲ್ಲ ಗಣ್ಯರನ್ನ ಸ್ವಾಗತಿಸಿದಂತಹ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗೌರವಪೂರ್ವಕ ಧನ್ಯವಾದಗಳು. ಇನ್ನು ಗುರುಲಿಂಗಪ್ಪ ಕಾಲೋನಿಯ ಸ್ಕೌಟ್ಸ್ ದಳದ ಎಲ್ಲ ವಿದ್ಯಾರ್ಥಿ ಬಳಗದ ವತಿಯಿಂದ ವೇದಿಕೆ ಮಕ್ಕಳೇ ನಮಗೆ ದೇವರ ಸಮಾನ ಅಂತಹ ಒಂದು ಭವ್ಯ ಭವಿಷ್ಯತ್ತಿನ ಪ್ರಜೆಗಳಿಂದ ವೇದಿಕೆಯ ಎಲ್ಲ ಗಣ್ಯರಿಗೆ ಗ್ರಂಥ ಪುಷ್ಪ ಸಮರ್ಪಣೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸನ್ಮಾನ್ಯ ಶ್ರೀಮತಿ ಜಾಸ್ಮಿನ್ ಅಯ್ಯಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಹುನಗುಂದವರಿಂದ ಪ್ರಾಸ್ತಾವಿಕ ನುಡಿಗಳು.
ಘನತೆ ಸುಜ್ಞಾನದ ಸಿಂಧು ಬೆಳೆಸುವ ಬಿಂದು, ಮುಂದೆ ಹುಲಿಯು ಹಿಂದೆ ಗುರುವು, ವರದ ವಿದ್ಯಾ ದೀಕ್ಷೆ ನಿಸ್ವಾರ್ಥ ಅಪೇಕ್ಷೆ, ಎಲ್ಲ ಮನಸ್ಸಿನ ಧಾರೆ ಶಿಷ್ಯ ಕೋಟಿಯ ದೊರೆ, ಗುರುವಿಂದ ದೈವ ಸಾನ್ನಿಧ್ಯ, ಆಸಕ್ತಿ ಕಲಿಕೆಯೇ ನೈವೇದ್ಯ ಎನ್ನುವಂತಹ ಗುರುಗಳಿಗೆ ಬರೆದಿರುವಂತಹ ಮಾತುಗಳನ್ನು ನೆನಪಿಸಿಕೊಳ್ತಾ ಡಾಕ್ಟರ್ ಸರ್ವಪಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ, ತಾಲೂಕು ಆಡಳಿತ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುನಗುಂದಿವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಗುರುವಿಗೆ ಗೌರವವನ್ನ ಕೊಡುವಂತಹ ದಿನವನ್ನ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಮೊದಲು ಎಲ್ಲ ಗುರುಗಳಿಗೆ ನಮಸ್ಕರಿಸುತ್ತಾ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಬೇಕಾಗಿರುವಂತಹ ವಹಿಸಬೇಕಾಗಿ.
ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ರೀತಿ ಅಕ್ಷರವ್ವ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೂ ಕೂಡ ಪುಷ್ಪನಮನವನ್ನು ಸಲ್ಲಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಿದ್ದಾರೆ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು.
ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಶಿಕ್ಷಕ ದಿನಾಚರಣೆಯನ್ನ ಒಂದು ಕಾರ್ಯಕ್ರಮಕ್ಕೆ ಅಧಿಕಾರಿಗಳಿಗೆ ಒಂದು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಇರ್ತಕ್ಕಂಥ ಚಪ್ಪಾಳೆ ಹಾಕುವ ಮೂಲಕ ನಾವು ಅಭಿನಂದನೆ ಸಲ್ಲಿಸಬೇಕಾಗಿ ವಿನಂತಿ. ಗುರುವಿನ ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಜ್ಞಾನವನ್ನು ತುಂಬತಕ್ಕಂಥ ಜ್ಯೋತಿಯ ಪ್ರತೀಕ ಈ ಬೆಳಕು. ಅದೇ ರೀತಿಯಾಗಿ ಪ್ರತಿನಿತ್ಯ ಒಂದು ಕಾಯಕವನ್ನ ಮಾಡ್ತಕ್ಕಂಥ ಈ ಗುರು ಗುರುವಿನ.
ಪಂಚಾಯತ್ ಅಧ್ಯಕ್ಷರೇ ಮತ್ತು ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದಂಥ ಮುತ್ತಣ್ಣ ಕಲ್ಗೋಡಿ ಸರ್ ಅವರೇ ಮತ್ತು ನಜೀರ್ ಸರ್ ಅವರೇ ಮತ್ತು ನಮ್ಮ.
ಜನ್ಮದಿನದಿಂದ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ಕೊತಾ ಬಂದೀವಿ. ಏನಪ್ಪಾ ಅಂತಂದ್ರೆ ಮುಕ್ಕೋಟಿ ದೇವರುಗಳನ್ನು ನಾವು ಶಿಕ್ಷಕರ ರೂಪದಲ್ಲಿ ಕಾಣಬಹುದು. ಒಬ್ಬ ಉತ್ತಮ ಶಿಕ್ಷಕನಲ್ಲಿ ಮುಕ್ಕೋಟಿ ದೇವರುಗಳನ್ನ ಕಾಣ್ತೀವಿ. ಶಿಕ್ಷಕ ತನ್ನ ತರಗತಿಯಲ್ಲಿ ಮೂರು ತರದ ವಿದ್ಯಾರ್ಥಿಗಳಿರ್ತಾರ. ಶಾಣೆನೂ ಇರ್ತಾರ, ದಡ್ಡನೂ ಇರ್ತಾರ, ಪೂರ್ತಿ ಮಧ್ಯಮದವ್ರು ಇರ್ತಾರ. ಅಂಥವ್ರನ್ನ ಅಂತ ಅಂತ ವ್ಯಕ್ತಿಗಳನ್ನ ಒಂದ್ ಸಮಾಜದೊಳಗ ಆ ವ್ಯಕ್ತಿನ ಒಂದ್ ಸ್ಥಾನ ತರ್ಬೇಕಂದ್ರ ಆ ಶಿಕ್ಷಕರ ಕರ್ತವ್ಯ ಬಹಳ ಇಂಪಾರ್ಟೆಂಟ್. ಈಗ ಒಬ್ಬ ಲಾಯರ್ ಆಗ್ತಾನ, ಆಮೇಲೆ ಪೊಲೀಸ್ ಆಗ್ತಾನ, ಯಾವುದೇ ಒಂದು ಸ್ಥಾನದಾಗಿದ್ರು ಆ ಶಿಕ್ಷಕರ ಪ್ರಯತ್ನದಿಂದಲೇ ಆ ವ್ಯಕ್ತಿ ಒಂದು ದೊಡ್ಡ ಹುದ್ದೆಗೆ ಹೋಗಿರ್ತಾನ. ಅಂತ ಶಿಕ್ಷಕರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಒಂದು ಉತ್ತಮ ಸಮಾಜದಲ್ಲಿ ಒಂದು ಪ್ರಜೆ ಉತ್ತಮವಾಗಿ ಇರ್ಬೇಕು.
ಬಾಗಲಕೋಟೆ ತಾಲೂಕಾ ಆಡಳಿತ ಮತ್ತು ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆ, ಕಾರ್ಯಾಲಯ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಇವತ್ತು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಏರ್ಪಡಿಸಿದ ಈ ಒಂದು ಬೃಹತ್ ವೇದಿಕೆಯ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಈಗ ತಾನೇ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ನೆಚ್ಚಿನ ನಾಯಕರು ಮತ್ತು ಸನ್ಮಾನ್ಯ ಹುನಗುಂದ ಮತಕ್ಷೇತ್ರದ ಶಾಸಕರು ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸನ್ಮಾನ್ಯ ಕಾಶಪ್ಪನ ಸಾಹೇಬರೇ ಮತ್ತು ನಗರಸಭೆಯ ಅಧ್ಯಕ್ಷರಾದಂಥ ನನ್ನ ಸೋದರಿ ಸುಧಾರಾಣಿ ಮೇಡಮ್ರವರೇ, ಉಪಾಧ್ಯಕ್ಷರೇ ಹಾಗೂ ಅಮೀನಗಡದ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಬಿ ಒ ಮೇಡಮ್.
ಮನಸ್ಸಿನಲ್ಲಿ ಸ್ಮರಿಸಿಕೊಳ್ತಾ, ಇವತ್ತೊಂದು ಅರ್ಥಪೂರ್ಣ ಆಚರಣೆಯ ಒಂದು ಸಂದರ್ಭವನ್ನು ಉದ್ಘಾಟನೆಯ ಮೂಲಕ ಸಾಕ್ಷೀಕರಿಸಿರುವಂಥ ಜನಪ್ರಿಯ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಸಂಘಗಳ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಶಿಕ್ಷಣ ರಂಗಕ್ಕೆ ಮಾನ್ಯ ಶಾಸಕರು ಕೊಟ್ಟಂಥ ಅನುದಾನದ ಬಗ್ಗೆ ಅವರೇ ಹೇಳ್ತಾರೆ. ಆ ಒಂದು ಅರಿವು ತಮಗೂ ಐತಿ. ಯಾಕಂದ್ರೆ ಆ ಒಂದು ಮಾಹಿತಿ ನಮ್ಮ ಇಲಾಖೆ ಅಧಿಕಾರಿಗಳ ಮುಖಾಂತರ ತಮಗೆ ಬಂದೈತಿ. ಆ ಒಂದು ಅಂಕಿ ಅಂಶಗಳನ್ನು ಮಾನ್ಯ ಶಾಸಕರು ತಮ್ಮೆದುರು ಪ್ರಸ್ತುತಪಡಿಸ್ತಾರೆ. ಆದ್ಮೇಲೆ ನಂದು ಈ ಶಿಕ್ಷಕ ದಿನಾಚರಣೆ ಶಿಕ್ಷಕರ ಕುರಿತಾಗಿ, ಈ ಶಿಕ್ಷಕ ದಿನಾಚರಣೆಯ ಔನ್ನತ್ಯ ಮಹತ್ವದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ಇಲ್ಲಿ ನೀವು ಕೇಳಿದ್ದೀರಿ. ಆದ್ರೆ ನಂದೊಂದು ಆವಾಗಲೂ ಅದೇ ಕೂಗಿತ್ತು, ಈಗೂ ಅದೇ ಕೂಗೈತಿ. ಶಿಕ್ಷಕ ದಿನಾಚರಣೆಯ ಆಚರಣೆಯ ಬಗ್ಗೆ ಸಾಕಷ್ಟು ಜನ ಹೇಳ್ತಾರೆ. ನನ್ನ ದೃಷ್ಟಿಯಲ್ಲಿ ಮೂರು ಉತ್ಸವಗಳು, ಒಂದು ಸ್ವಾತಂತ್ರ್ಯ ದಿನೋತ್ಸವ, ಒಂದು ಗಣರಾಜ್ಯ ದಿನೋತ್ಸವ, ಒಂದು ಶಿಕ್ಷಕ ದಿನೋತ್ಸವ. ಇವು ಮೂರೂ ಕೂಡ ಸಾರ್ವಜನಿಕ ಆಚರಣೆ ಆಗಬೇಕು ಹೊರತು ಕಾಟಾಚಾರದ ಆಚರಣೆ ಆಗಬಾರ್ದು. ಅವೆ ಅವು ಎರಡು ನಮ್ಮ ಭಾರತೀಯತೆಯ ಬದ್ಧತೆಯನ್ನು ತೋರಿಸಿದ್ರೆ, ಇಲ್ಲಿ ಕುಳಿತಂಥವ್ರನ್ನ ನಮ್ಮನ್ನ ನಿಮ್ಮನ್ನು ಹಿಡಿದು ವೇದಿಕೆ ಮೇಲೆ ಇದೆ, ಈ ವೇದಿಕೆಯ ಮೇಲೆ ಅವರು ಆಯಾ ಚೇರಿನ ಮೇಲೆ ವಿರಾಜಮಾನರಾಗ್ಯಾರಂದ್ರೆ ಅದಕ್ಕೆ ಗುರು ಕರುಣೆಯ ಕಾರಣ ಹೊರತು ಮತ್ತಾವುದು ಅಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ.
ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರೆ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಸಭಾಸದರೇ, ಒಂದು ರಾತ್ರಿ ಮಾನ್ಯ ಎಸ್ ಆರ್ ಕಾಶಪ್ಪನವ್ರ ಸಾಹೇಬರು ನಮ್ಮನ್ನ ಮನೆಗೆ ಬಾ ಅಂತ ಹೇಳಿದ್ರು. ಅವರು ಮಂತ್ರಿಗಳಾಗಿದ್ರು. ಮನೆ ಮುಂದ ಎಂಬತ್ತು ಕುಟುಂಬಗಳು ಧರಣಿ ಹೂಡಿದ್ವು. ಆ ಸಂದರ್ಭದಲ್ಲಿ ಸಾಹೇಬರು ನಾವು ಬೇರೆ ಕಾರ್ಯಕ್ರಮದಿಂದ ಬಂದು ನೋಡಿದಾಗ ಏನ್ರಿ ಸರ ಇದು ಅಂದ್ರು. ಸರ ಇವರೆಲ್ಲ ಶಿಕ್ಷಕರು, ಇವರು ಹಿಂಗ್ಯಾಕ್ ಕುಂತಾರ್ರಿ ಅಂತಂದೆ. ಸರ ಮೊದಲು ಕೇಳ್ರಿ ಏನ್ ಸಮಸ್ಯೆ ಅಂದ್ರು. ಒಬ್ರು ಬಂದು ಸರ ನಮ್ಮನ್ನು ಎಂಬತ್ತು ಮಂದಿನ ಹೆಚ್ಚುವರಿ ಮಾಡ್ಯಾರ್ರಿ ಅಂದ್ರು. ಅವಾಗ ಸಾಹೇಬರು ಒಳಗೆ ಬಂದು ಸರ ಹೆಚ್ಚುವರಿ ಅಂದ್ರೆ ಏನು ಅಂದ್ರು. ಈ ಎಂಬತ್ತು ಜನ ಇವದ ಸಮ್ಮ ಅವಲಂಬಿತ ಕುಟುಂಬ ಈ ತಾಲೂಕು ಬಿಟ್ಟು ಹೋಗ್ಬೇಕ್ರಿ ಅಂದೆ. ತಕ್ಷಣದಲ್ಲೇ ಅಂದಿನ ಅಧಿಕಾರಿಗಳನ್ನು ಕರೆದು ಈ ಲೀಸ್ಟ್ ಅದಲ್ಲ ಇದು, ಇದನ್ನ ಮೊದಲು ಹರಿದೋಗಿ ಅಂದ್ರು. ಅವಾಗ ಇದ್ದ ಬಿ ಒ ತಡಕಾಡಿದ್ರು.
ನಾನು ಹೇಳಿದೆ, ಸರ್ ಇದು ಇವ್ರ ಕೈಯಲ್ಲಿ ಇಲ್ಲ, ಅದು ಕಮಿಷನರ್ ಆದೇಶ ರೀ. ಅದು ಯಾರ್ರೀ ಕಮಿಷನರ್ ಅಂದ್ರು. ಇಂಥವ್ರಿ ಅಂದೆ, ವಿಜಯ ಭಾಸ್ಕರ್ ಸಾಹೇಬ್ರ ಕಮಿಷನರ್. ಹಾಗೆ ಫೋನ್ ಹಚ್ಚಿ, ಏನ್ರಿ ವಿಜಯ ಭಾಸ್ಕರ್, ಎಂಬತ್ತು ಕುಟುಂಬಗಳು ನನ್ನ ತಾಲೂಕಿನಿಂದ ಹೋಗ್ಬೇಕಾ ಅಂದ್ರು. ಸರ್ ಅದು ಅನಿವಾರ್ಯ, ಅದು ಒಂದು ರೀತಿ ಸರ್ಕಾರದ ನಿಯಮ ಅಂದ್ರು. ನನ್ನ ತಾಲೂಕಿನಲ್ಲಿ ಮತಕ್ಷೇತ್ರದಲ್ಲಿ ಇದು ನಡೆಯುವುದಿಲ್ಲ, ಈ ಸದ್ಯ ಈ ಎಂಬತ್ತು ಕುಟುಂಬಗಳು ಇಲ್ಲೇ ಇರಬೇಕು, ನನ್ನ ಶಿಕ್ಷಕರು ಯಾರೂ ಹೆಚ್ಚುವರಿ ಇಲ್ಲ ಅಂದ್ರು.
ಸನ್ಮಾನವನ್ನು ಮಾಡುವ ಮೂಲಕ ಒಂದು ಪುರಸ್ಕಾರ ಉತ್ತೇಜನ ನೀಡಬೇಕಾಗಿ ತಮ್ಮ ಸರ್ವ ಮಾನ್ಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ವೇದಿಕೆ ಮೇಲೆ ಸನ್ಮಾನಗೊಳ್ಳತಕ್ಕಂಥ ಎಲ್ಲ ಗುರು ಗುರುಮಾತೆಯರು ಮಕ್ಕಳ ಬಾಳಿನ ಬಾಳಿಗೆ ಬೆಳಕಾಗಿ ಹಗಲಿರುಳು ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲ ಈ ಒಂದು ಎಸ್ ಆರ್ ಕೆ ಪ್ರತಿಷ್ಠಾನ ವತಿಯಿಂದ ತಾಲೂಕು ಮಟ್ಟದ ಶಿಕ್ಷಕ ಪ್ರಶಸ್ತಿಯನ್ನ ಪಡೆದಕ್ಕಂಥ ಎಲ್ಲ ಗುರು ಗುರುಮಾತೆಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇಡೀ ರಾಜ್ಯದಲ್ಲಿ ಮಾದರಿಯಾಗಿ
ಮಾಡಿದಂತಹ ಎಲ್ಲ ಗುರು ಬಳಗಕ್ಕೆ ತಮ್ಮೆಲ್ಲರ ಜವಾಬ್ದಾರಿ ಮತ್ತಷ್ಟು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಸ್ವತಃ ಬೆಳಗದ ದೀಪ ಮತ್ತೊಂದು ಜ್ಯೋತಿಯನ್ನ ಬೆಳಗಿಸಲಾರದು ಎನ್ನುವ ಹಿನ್ನೆಲೆಯಲ್ಲಿ ತಾವೆಲ್ಲ ಜ್ಯೋತಿಯಾಗಿ ಮಕ್ಕಳ ಮನದಾಳಕ್ಕೆ ಬೆಳಕನ್ನ
ಶ್ರೀಯುತ ವಿ ಕೆ ಶಶಿಮಠ ಉಪನ್ಯಾಸಕರು ಸರ್ಕಾರಿ, ಶ್ರೀಯುತ ಎಸ್ ಎಚ್ ಗುಡಿ ಸಹ ಶಿಕ್ಷಕರು ಎಚ್ ಪಿ ಎಸ್ ಚಿನ್ನಾಪುರ ವೇದಿಕೆಗೆ ಆಗಮಿಸಬೇಕು. ಶ್ರೀಯುತ ಬಿ ಅಶೋಕ್ ಸಹ ಶಿಕ್ಷಕರು ಎಲ್ ಪಿ ಎಸ್ ಕೆಸರಬಾವಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಜಿ ಎಚ್ ಪಾಟೀಲ್ ಸಹ ಶಿಕ್ಷಕರು, ಶ್ರೀಯುತ ಎಸ್ ಎಚ್ ಹರಿಹರ ಸಹ ಶಿಕ್ಷಕರು, ಶ್ರೀಮತಿ ಡಿ ಬಿ ಸಾರಂಗಮಠ ಮುಖ್ಯ ಗುರುಗಳು. ಇವೆಲ್ಲ ಗುರು ಗುರುಮಾತೆಯರ ವೇದಿಕೆಗೆ ಆಗಮಿಸಿ ತಾಲೂಕು ಮಟ್ಟದ ಶಿಕ್ಷಕ
ಪ್ರಶಸ್ತಿಯನ್ನ ನೀಡಲಾಗಿದ್ದು, ತಮ್ಮೆಲ್ಲರ ಸೇವಾ ಕಾರ್ಯ ಮತ್ತಷ್ಟು ಮತ್ತಷ್ಟು ಉಜ್ವಲವಾಗಿ ನೂರಾರು ಮಕ್ಕಳ ಬಾಳಿಗೆ ಬೆಳಕಾಗಿ ಆ ಮೂಲಕ ವಂದನೆ ಅಭಿನಂದನೆಗಳನ್ನ ಎಸ್ ಆರ್ ಕೆ ಪ್ರತಿಷ್ಠಾನದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಸಲ್ಲಿಸ ಬಯಸುತ್ತೇವೆ.
ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾಲದು ಪುಣ್ಯ ಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವತಿ ಹಾಗೆ ಮಕ್ಕಳ
ಮನಸ್ಸಿನ ಶುದ್ಧೀಕರಣ ಮೌನದಿಂದ, ದೇಹದ ಶುದ್ಧೀಕರಣ ಸ್ನಾನದಿಂದ, ಬುದ್ಧಿಯ ಶುದ್ಧೀಕರಣ ಧ್ಯಾನದಿಂದ, ಸಂಪಾದನೆಯ ಶುದ್ಧೀಕರಣ ದಾನದಿಂದ, ನಮ್ಮೆಲ್ಲರ ಒಂದು ಬದುಕಿಗೆ ಬೆಳಕನ್ನು ನೀಡುವಂತಹ ಗುರು ಪರಂಪರೆಯ ಶುದ್ಧೀಕರಣ ಈ ಒಂದು ಪ್ರಶಸ್ತಿಯ ಮೌಲ್ಯದಿಂದ.
ಅವರನ್ನು ಎನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅದೇ ತೆರನಾಗಿ ಸಾವಿತ್ರಿ ಸಾವಿತ್ರಿಬಾಯಿ ಫುಲೆಯವರನ್ನು ಕೂಡ ಎನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶಿಕ್ಷಕರ ದಿನಾಚರಣೆಯ ಕರ್ನಾಟಕ ಸನ್ಮಾನ ಮಾಡುವಂಥದ್ದು ಇವತ್ತು ಇವತ್ತು ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಅದರಲ್ಲಿ ಆಯ್ಕೆಯಾದಂಥ ಎಲ್ಲ ಶಿಕ್ಷಕರೇ ಹಾಗೂ ಶಿಕ್ಷಕಿಯರೇ, ಇವತ್ತು ಬಹಳ ವಿಶೇಷವಾದ ದಿನ. ಯಾಕಂದ್ರೆ ಈ ಭೂಮಿಗೆ, ಈ ಜಗತ್ತಿಗೆ ಇವತ್ತು ಪಾಠವನ್ನ ಮಾಡಿ ನಮ್ಮನ್ನ ಎಲ್ಲರನ್ನೂ ಕೂಡ ಒಂದು ಶಕ್ತಿಯುತವಾಗಿ ರಾಷ್ಟ್ರವನ್ನ ಕಟ್ಟಲು ನಿರ್ಮಾಣ ಮಾಡಿದಂಥ ಶಿಕ್ಷಕರ ದಿನಾಚರಣೆ. ನಾನು ಆ ಶಿಕ್ಷಕರಿಗೆ ಮೊಟ್ಟ ಮೊದಲೆದ್ದು ನಾನು ಅಭಿನಂದನೆಯನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ನೀವಿಲ್ಲದೆ ಈ ಲೋಕ ಇಲ್ಲ. ನೀ ನೀವಿಲ್ಲದೆ ನಮಗೆ ವಿಚ- ವಿವೇಚನೆ ಇಲ್ಲ. ನೀವು ಕೊಟ್ಟಂತ ವಿವೇಚನೆ, ನೀವು ಕೊಟ್ಟಂತ ಒಂದು ವಿದ್ಯೆಯಿಂದ ಇವತ್ತು ಇಡೀ ಭಾರತ ದೇಶ ಇವತ್ತೇನು ಜಾತ್ಯತೀತ ತಳಹದಿ ಮೇಲೆ ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ ನಡೆಯುವಂಥ ನಮ್ಮ ಭಾರತ ದೇಶವನ್ನ ಭವ್ಯವಾಗಿ ನಿರ್ಮಾಣ ಮಾಡೋದಕ್ಕೆ ಇವತ್ತು ಕಾರಣೀಭೂತರಾದಂಥ ಇವತ್ತು ಸರ್ವಪಳ್ಳಿ ರಾಧಾಕೃಷ್ಣ ಅವರ ಆದಿಯಾಗಿ ತಾವೆಲ್ಲ ಅನ್ನೋ ಮಾತನ್ನ ನಾನು ಇವತ್ತು ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಾವಿಲ್ಲದೆ ಇದು ಅಸಾಧ್ಯದ ಕೆಲಸ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲಿ ನಮಗೆ ಗುರು ಬೇಕು. ನಾಲ್ಕರಲ್ಲಿ ಇಳಕಲ್ಲಿಗೆ ನಾನು ನಾಲ್ಕನೇ ಕ್ಲಾಸಿಗೆ A C O Arts Culture and Association ಅನ್ನೋ ಒಂದು ಸಂಸ್ಥೆಗೆ ನಾನು ವಿದ್ಯಾಭ್ಯಾಸಕ್ಕೆ ಬಂದೆ. ಬಹುತೇಕ ಅಲ್ಲಿ ನಾನು ಪ್ರಥಮ ಬಾರಿ ಶಾಸಕನಾದಾಗ ಎರಡು ಸಾವಿರ ಹದಿಮೂರರಲ್ಲಿ ಹುನಗುಂದಲ್ಲಿ ಶಿಕ್ಷಕರ ದಿನಾಚರಣೆ ಹಂಗ ದಿವಸ ನಾನು ಈ ಮಾತನ್ನು ನಾನು ಹಂಚಿಕೊಂಡಿದ್ದೆ ತಮ್ಮೊಡನೆ. ಇವತ್ತು ಮತ್ತೆ ಒಂದು ಘಟನೆ ಆಗಿದೆ, ಅದನ್ನು ಮತ್ತೊಮ್ಮೆ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ನಾನು ಬಯಸ್ತೀನಿ. ಅವತ್ತು ನನಗೆ ಹುಬ್ಬಳ್ಳಿಯಿಂದ ಹುಬ್ಬಳ್ಳಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದೆ. ನಾನು ಇಳಕಲ್ಲಿಗೆ ಕರ್ಕೊಂಡು ಬಂದು ನಮ್ಮ ತಂದೆಯವರು ಇಳಕಲ್ಲಲ್ಲೇ ಇರಪ್ಪ, ಬೇಡ ಹುಬ್ಬಳ್ಳಿಗೆ ದೂರ ಆಗತ್ತ, ಇಲ್ಲೇ ಇರು ಅಂತೇಳಿ ನನಗೆ ಇಲ್ಲೇ ಅಡ್ಮಿಷನ್ ಮಾಡಿಸಿದ್ರು ಎ ಸಿ ಒ ಶಾಲೆಯಲ್ಲಿ. ನಾನು ಐದನೇ ಕ್ಲಾಸಿಗೆ ನಾನು ಶಾಲೆ ಬಿಟ್ಟು ಹೊರಗೆ ಬಂದ್ಬಿಟ್ಟೆ. ಐದನೇ ಕ್ಲಾಸಿಗೆ ನಾನು ಶಾಲೆ ಬಿಟ್ಟು ಹೊರಗೆ ಬಂದೆ. ಬಂದು ನಮ್ಮ ಮನೆಯಲ್ಲಿ ಜಗಳ ತೆಗೆದೆ, ಇಲ್ಲ ನಾನು ಶಾಲೆಗೆ ಹೋಗೋದಿಲ್ಲ ಅಂತ.
ನಮ್ಮ ತಂದೆಯವರು ಇಲ್ಲಪ್ಪ, ನೀನು ಶಾಲೆಗೆ ಹೋಗ್ಬೇಕು, ಓದಬೇಕು, ವಿದ್ಯಾವಂತನಾಗಬೇಕು ಅಂತ ಅವ್ರ ಚಿಂತೆ ಬರೇ ಶಿಕ್ಷಣದ ಬಗ್ಗೆನ, ಮಕ್ಕಳು ಒಳ್ಳೆ ವಿದ್ಯಾವಂತರು ಮಾಡಬೇಕು ಅಂತೇಳಿ. ಯಾಕಂದ್ರೆ ನಾನು ಡಾಕ್ಟರ್ ಮಾಡಕ್ಕೆ ಹೊಂಟಿದ್ರು ಅವರು. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಇವತ್ತು ನಾನು ಎಮ್ ಎಲ್ ಎ ಆಗಿ ಬಂದಿದ್ದೀನಿ. ನಾನು ಡಾಕ್ಟರ್ ಮಾಡ್ಬೇಕಂತ ನಾನು ಎಂ ಬಿ ಬಿ ಎಸ್ ಮುಗಿಸೀನಿ, ಎಂ ಬಿ ಬಿ ಎಸ್ ಮುಗ್ದೈತಿ. ಆದ್ರೆ ಪ್ರಾಕ್ಟೀಸ್ ಮಾಡಿ ಯಾವುದೋ ಅನಾಹುತಗಳನ್ನು ಮಾಡಿಲ್ಲ. ಐದನೇ ಕ್ಲಾಸಿಗೆ ವಾಪಸ್ ಹೊರಟೆ ನಾನು. ನಮ್ಮ ಶಿಕ್ಷಕರಿದ್ರು ಒಬ್ರು, ಪ್ರಹ್ಲಾದ್ ರಾಯಚೂರು ಗುರುಗಳು ಅಂತ ಹೇಳಿ, ನಮ್ಮ ಎ ಸಿ ಅಲ್ಲಿ. ಮೊನ್ನೆ ತಾನೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವ್ರಿಗೆ ಗುರುವಂದನ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು ಹುಬ್ಬಳ್ಳಿಯಲ್ಲಿ, ನಮ್ಮೆಲ್ಲ ಸ್ನೇಹಿತರು ವಿದ್ಯಾರ್ಥಿಗಳು ಸೇರಿಕೊಂಡು. ರಾಯಚೂರು ಪ್ರಹ್ಲಾದ್ ರಾಯಚೂರು ಗುರುಗಳು ಬಹುತೇಕ ಸ್ಪಷ್ಟವಾಗಿ ನಾನು ಇವತ್ತು ಮತ್ತೊಮ್ಮೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನಾನು ವಾಪಸ್ ಕನಿಷ್ಠ ಪಕ್ಷ ಇಪ್ಪತ್ತು ಪರ್ಸೆಂಟ್ ಶೇಕಡ ವಿದ್ಯಾರ್ಥಿಗಳು ಸುಧಾರಣೆ ಆಗ್ತಾ ಇದ್ದಾರೆ ಅನ್ನೋದನ್ನು ಕೂಡ ಕಂಡಿದ್ದೇನೆ. ಅದಕ್ಕೆ ನಾನು ಮೊಟ್ಟ ಮೊದಲೆದ್ದು ಅಭಿನಂದನೆಯನ್ನು ಸಲ್ಲಿಸೋದು ತಮಗೆ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಆ ಪ್ರಮಾಣ ಇವತ್ತು ಬರೋದಕ್ಕೆ ತಾವು ಕಾರಣೀಭೂತರು. ಈಗಾಗಲೇ ಕೇವಲ ನೂರು ಶಾಲೆಗಳಿಗೆ ಮಾಡಿದ್ದೀವಿ. ಈಗಾಗಲೇ ನಮ್ಮ ಎಲ್ ಪಿ ಎಸ್ ಬೇಡಿಕೆ ಇದೆ ಮತ್ತು ನಮ್ಮ ಪದವಿ ಪೂರ್ವಗಳು ಕೂಡ ಅನೇಕ ಸಂದ ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಕೂಡ ಬರೋ ದಿನಗಳಲ್ಲಿ ಇನ್ನುಳಿದಂಥ ಎಲ್ಲ ಶಾಲೆಗಳಿಗೆ, ಅದು ಎಲ್ ಪಿ ಎಸ್ ಆಗಿರ್ಬೋದು, ಎಚ್ ಪಿ ಎಸ್ ಆಗಿರ್ಬೋದು, ಅದನ್ನು ಒಳಗೊಂಡು ಪದವಿ ಪೂರ್ವ ಕಾಲೇಜ್ ಕೂಡ ಸ್ಮಾರ್ಟ್ ಕ್ಲಾಸನ್ನು ನಾವು ಸಂಪೂರ್ಣವಾಗಿ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ವಿ ವಿಜಯ ಮಾಂತೇಶ್ ಗದ್ದನಕೇರಿ ಅವರು ಹೇಳ್ತಾ ಇದ್ರು, ಇವತ್ತು ಸುಮಾರು ಹದಿನೆಂಟು ಕಟ್ಟಡಕ್ಕಾಗಿ ಇವತ್ತು ಇಟ್ಟಿದ್ದೇವೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಅಲ್ಲದೆ ಮುಖ್ಯವಾಗಿ ಬಹುತೇಕ ನಮ್ಮ ಇಡೀ ಕರ್ನಾಟಕ ರಾಜ್ಯ ನೌಕರರ ಸಂಘ ಇವತ್ತೇನು ತಾವು ಬಯಸಿದಂಥ ಏಳನೇ ವೇತನ, ಬಹುತೇಕ ತಮಗೆ ಗೊತ್ತಿದೆ, ಒಬ್ಬೊಬ್ಬರ ಶಿಕ್ಷಕರಿಗೆ ಕನಿಷ್ಠ ಪಕ್ಷ ಅಂದ್ರೆ ಹತ್ತು ಸಾವಿರ ರೂಪಾಯಿ ಇವತ್ತು ಏಳನೇ ವೇತನ ಬಂದ ಮೇಲೆ ನಿಮಗೆಲ್ಲರಿಗೂ ಬಂದಿದೆಯಲ್ಲ, ಅದನ್ನು ಮಾಡಿದಂಥ ಕೀರ್ತಿ ಅದು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾ ಈ ವೇದಿಕೆ ಪರವಾಗಿ, ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕಂದ್ರೆ ತಾವು ಬಹಳಷ್ಟು ಒತ್ತಡ ಇಟ್ಟಿದ್ರಿ, ಏನ್ ನಮಗೆ ಏಳನೇ ವೇತನ ಆಗಲೇಬೇಕು ಅಂತೇಳಿ. ಆರನೇ ವೇತನವನ್ನು ಕೊಟ್ಟಂತವರು ಸನ್ಮಾನ್ಯ ಸಿದ್ದರಾಮಯ್ಯನವರೇ. ಏಳನೇ ವೇತನ ಆಯೋಗದವನ್ನು ಜಾರಿ ಮಾಡಿ ಇವತ್ತು ಮಂಜೂರಾತಿಯನ್ನು ಮಾಡಿದಂಥವರು ಸಿದ್ದರಾಮಯ್ಯನವರೇ. ಅದರ ನಂತರ ಏನು ಇವತ್ತು ಅನುದಾನ.
ಅನುದಾನವನ್ನು ಪಡೆಯುವಂಥ ಶಾಲೆಗಳು ಬಹುತೇಕ ಬಹಳಷ್ಟು ಜನ ಇದರಲ್ಲಿ ಭಾಗವಹಿಸಿಲ್ಲ. ಅವರಿಗೆ ಕಡ್ಡಾಯವಾಗಿ ನನ್ನ ಶಿಕ್ಷಣ ಸಂಸ್ಥೆಯ ಯಾರದೇ ಇರಲಿ ಅದು, ಆ ಸಂಸ್ಥೆಯ ಮುಖ್ಯಸ್ಥರಿಗೆ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಶಿಕ್ಷಕರು ಕೂಡ ಇಂಥ ಒಂದು ತಾಲೂಕು ಮಟ್ಟದ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅನ್ನೋದನ್ನ ನಾ ಈ ವೇದಿಕೆ ಮುಖಾಂತರ ಅವರಿಗೆ ನಾನು ತಿಳಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ಸರ್ಕಾರದ ಸವಲತ್ತನ್ನು ಪಡಿತೀರಿ, ಸರ್ಕಾರದ ಒಂದು ಕಾರ್ಯಕ್ರಮಕ್ಕೆ ತಾವು ಭಾಗವಹಿಸೋದಿಲ್ಲ ಅಂದ್ರೆ ಅದು ಸರಿಯಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಮುಖ್ಯವಾಗಿ ನಮ್ಮ ಇಳಕಲ್ ತಾಲೂಕಿಗೆ ನಮ್ಮ ಎಲ್ಲ ಶಿಕ್ಷಕರು ಬಹಳಷ್ಟು ಬೇಡಿಕೆ ಐತಿ. ಯಾಕಂದ್ರೆ ಕಳೆದ ಬಾರಿ ನಾನು ಹುನಗುಂದ ಶಿಕ್ಷಕರಿಗೆ, ಹುನಗುಂದ ತಾಲೂಕಿನ ಶಿಕ್ಷಕರಿಗೆ ಬ- ಮಾತನ್ನ ಕೊಟ್ಟಂತೆ ನಾನು ಗುರುಭವನವನ್ನು ಮಾಡಿಕೊಟ್ಟಿದ್ದೀನಿ. ಈ ಬಾರಿ ನಾನು ಇಳಕಲ್ ತಾಲೂಕಿನವರಿಗೂ ಕೂಡ ನಾನು ಮಾತನ್ನ ಕೊಟ್ಟಿದ್ದೇನೆ. ಬರೋ ಮುಂದಿನ ವರ್ಷದಲ್ಲೇ ನಿಮಗೆ ಗುರುಭವನವನ್ನು ಉದ್ಘಾಟನೆ ನಾವು ಇಳಕಲ್ನಲ್ಲಿ ಮಾಡ್ತೀವಿ. ಗುರುಭವನವನ್ನು ನಾವು ಇಳಕಲ್ ನಗರದಲ್ಲಿ ಶಿಕ್ಷಕರಿಗೋಸ್ಕರ ಗುರುಭವನವನ್ನು ಉದ್ಘಾಟನೆ ಮಾಡ್ತೀವಿ. ಈಗಾಗಲೇ ಇಳಕಲ್ ತಾಲೂಕು ಕೂಡ ನಮ್ಮ ಅವಧಿಯಲ್ಲೇ ಇಳಕಲ್ ತಾಲೂಕಾಗಿದೆ. ಇಳಕಲ್ ತಾಲೂಕಿಗೆ ಈಗಾಗಲೇ ನಾವೊಂದು ವಿಶೇಷವಾದ ವಿಧಾನಸೌಧವನ್ನು ಕಟ್ಟಬೇಕು ಅಂತೇಳಿ.
ಪ್ರೀತಿಯ ಒಂದು ಸತ್ಕಾರ ಸಮಾರಂಭ. ಈ ಸತ್ಕಾರ ಸಮಾರಂಭವನ್ನು ಭಾಗವಹಿಸಿದ ಸರ್ವ ಎಲ್ಲ ಗುರು ಮಹನೀಯರಿಗೆ ಧನ್ಯವಾದ ಸಲ್ಲಿಸುತ್ತಾ ಹಾಗೂ ಸನ್ಮಾನ ಸ್ವೀಕರಿಸಿದ ಡಾಕ್ಟರ್ ಯಶಾನಂದ್ ಎಸ್ ಕಾಶಂ ಸಾಹೇಬರಿಗೆ ಪ್ರೀತಿಯ ಅಭಿನಂದನೆಗಳು ಸಲ್ಲಿಸುತ್ತಾ ಸಲ್ಲಿಸುತ್ತಾ ಇದ್ದೇವೆ. ಕೆಲಸ ಕಾರ್ಯವನ್ನು ಮಾಡುತ್ತಿರುವ ಹಾಗೂ ನಮ್ಮೆಲ್ಲರ ಜನಪ್ರಿಯ ಶಾಸಕರು ವಿಜಯಾನಂದ ಎಸ್ ಕಾಶಂ ಸಾಹೇಬರಿಗೆ ನಮ್ಮ ಎಲ್ಲ ಅವಳಿ ತಾಲೂಕಿನ ಎಲ್ಲ ಶಿಕ್ಷಕ ಬಂಧು ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅಭಿನಂದನೆ. ಒಂದು ಸನ್ಮಾನ ಸಮಾರಂಭದಲ್ಲಿ ವೇದಿಕೆಗೆ ಮಕ್ಕಳು ಆಗಮಿಸಿ ಮಾನ್ಯ ಶಾಸಕರಿಗೆ ಶ್ರೀಯುತ ಸನ್ಮಾನ ಕಾರ್ಯಕ್ರಮದಲ್ಲಿ ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಶಾಸಕರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕೆ ವಿನಂತಿ.
ಹಿನ್ನೆಲೆಯಲ್ಲಿ ನಮ್ಮೆಲ್ಲರಿಗೂ ವಿಶೇಷ ಉಪನ್ಯಾಸದ ರಸದೌತಣವನ್ನು ಉಣಬಡಿಸಿದಂತಹ ಈ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಸಾಕ್ಷಿಯಾಗಲು ವಿನಂತಿಯನ್ನು ಮಾಡಿಕೊಳ್ತೇವೆ. ಇದೀಗ ನಿವೃತ್ತ ಶಿಕ್ಷಕರಿಗೆ.
ಜೀವನವು ಸಕಲ ಸುಖ ಸಂಪತ್ತು ಹಾಗೂ ಐಶ್ವರ್ಯ ಹಾಗೂ ಎಲ್ಲ ಸರ್ವಗಳಿಂದ ಕೂಡಲಿ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ಎಲ್ಲವೂ ಒಂದು ತುಂಬ ಶುಭ ಸಂದರ್ಭದಲ್ಲಿ ಶುಭಾಶಯ ಕೋರುತ್ತಾ ಮುಂದಿನ ಸರದಿ ಶಂಕರಗೌಡ ಪಾಟೀಲ್, ರುದ್ರಪ್ಪ ಶೆಟ್, ದುರ್ಗಪ್ಪ ಅಧಿಕಾರಿಗಳಿಂದ ಸನ್ಮಾನವನ್ನ ಮಾಡಬೇಕೆಂದು ಸರ್ವ ಸರ್ವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಮುಂದಿನ ಸರ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸನ್ಮಾನವನ್ನ ಸ್ವೀಕರಿಸಿದ ಎಲ್ಲ ಗುರು ಮಹನೀಯರಿಗೆ ಧನ್ಯವಾದ ಸಲ್ಲಿಸುತ್ತಾ ಶ್ರೀಯುತ ಬಸಪ್ಪ ಕಂದಕೂರ್ ವೇದಿಕೆ ಆಗಮಿಸಬೇಕು. ಶ್ರೀಮತಿ ಅಮೀನಾ ಬಾಂಗಿ.